ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ ತಮ್ಮೆಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ಅಪ್ಪ ಅಮ್ಮಂದ್ರಿಗೆ ಆಗಲೇ ಟೆನ್ಷನ್ನು ಕೂಡ ಸ್ಟಾರ್ಟ್ ಆಗ್ತಾ ಇದೆ ಮಕ್ಕಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇರೋದ್ರ ಜೊತೆಗೆ. ತುಂಬ ಜನ ಕಮೆಂಟ್ ಕೇಳಿದ್ರಿ, ಮೇಡಮ್ ವಿದ್ಯೆಗೆ ಸಂಬಂಧಪಟ್ಟಂಥ ಒಂದು ಶ್ಲೋಕವನ್ನು ಹೇಳ್ಕೊಡಿ ದಯಮಾಡಿ, ಯಾಕಂದರೆ ಮಕ್ಕಳಿಗೆ ಈಗಾಗಲೇ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ನಮಗೆ ಭಯ ಆಗ್ತಾ ಇದೆ ಏನು ಮಾಡೋದು ಅಂತ ಹೇಳಿ. ಆ ರೀತಿ ಅವ್ರಿಗೆ ವಿದ್ಯೆಗೆ ಅನುಕೂಲವಾಗುವಂಥ ರೀತಿ ಒಂದು ಶ್ಲೋಕವನ್ನು ಹೇಳ್ಕೊಡಿ ಸರಳವಾಗಿ ಅಂತ ಹೇಳಿ ಕೇಳಿದ್ರಿ. ಹಾಗಾಗಿ ಈ ವಿಡಿಯೋದಲ್ಲಿ ಆಂಜನೇಯನ ಒಂದು ವಿದ್ಯಾಪ್ರಾಪ್ತಿ ಮಂತ್ರವನ್ನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಕ್ಕಳ ಕೈಲೇ ನೀವು ಹೇಳಿಸಬಹುದು, ಯಾಕಂದರೆ ಎರಡೇ ಸಾಲಿನ ಒಂದು ಮಂತ್ರ. ತುಂಬ ಸಣ್ಣ ಮಕ್ಕಳಾದರೆ ಅಮ್ಮಂದರು ಹೇಳ್ಕೊಳ್ಳಿ, ಇಲ್ಲಾಂದರೆ ನಿತ್ಯವಾಗಿ ಮಕ್ಕಳ ಕೈಲಿ ಬೆಳಗ್ಗೆ ಪ್ರಾರ್ಥನೆ ಮಾಡ್ತಾರಲ್ಲ ದೇವರಿಗೆ, ಆ ಟೈಮಲ್ಲಿ 11 ಬಾರಿ ಈ ಒಂದು ಮಂತ್ರವನ್ನು ಅವ್ರ ಕೈಲಿ ಹೇಳಿಸಿ ಆಂಜನೇಯನಿಗೆ ಒಂದು ತುಳಸಿಯನ್ನು ಅವರ ಕೈಯಿಂದಾನೇ ಒಂದೇ ದಳ ಆದರೂ ಪರವಾಗಿಲ್ಲ, ತುಳಸಿಯನ್ನು ಆಂಜನೇಯನಿಗೆ ಅರ್ಪಣೆಯನ್ನು ಮಾಡಿಸಿ. ಈ ರೀತಿ ಮಾಡಿಸೋದ್ರಿಂದ ಅವರಿಗೆ ವಾಗ್ದೋಷ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದು ನಾಶವಾಗತ್ತೆ ಮತ್ತು ವಿದ್ಯೆ ಪ್ರಾಪ್ತಿಯಾಗತ್ತೆ ಅನ್ನುವಂಥದ್ದು ತುಂಬ ಪ್ರತೀತಿ. ಸೊ ಹಾಗಾಗಿ ತುಂಬ ವಿಶೇಷವಾದಂಥ ಒಂದು ಮಂತ್ರ. ಈ ಮಂತ್ರವನ್ನು ಮಕ್ಕಳ ಕೈಯಲ್ಲಾದರೂ ನೀವು ಹೇಳಿಸ್ಬಹುದು ಅಥವಾ ತಾಯಂದರು ಹೇಳ್ಕೊಳ್ಬಹುದು. ಸಾಧ್ಯವಾದಷ್ಟು ಮಕ್ಕಳ ಕೈಯಿಂದನೇ ಈ ಸ್ತೋತ್ರವನ್ನು ಹೇಳಿಸೋಕೆ ಪ್ರಾರಂಭ ಮಾಡಿ. ಬೆಳಗ್ಗೆ ಸಂಜೆ ಎರಡೂ ಟೈಮು ಕೂಡ 11 11 ಬಾರಿ ಈ ಶ್ಲೋಕ ಪಾರಾಯಣವನ್ನು ಮಾಡಿಸೋದ್ರಿಂದ ಮಕ್ಕಳಿಗೆ ಅವರ ಒಂದು ಮೆಮೊರಿ ಪವರ್ ಆಗಿರ್ಬೋದು, ಕಾನ್ಸಂಟ್ರೇಟ್ ಆಗಿರ್ಬೋದು, ಇದೆಲ್ಲ ಹೆಚ್ಚಾಗತ್ತೆ. ಮಕ್ಕಳಿಗೆ ಓದಿನ ಮೇಲೆ ಆಸಕ್ತಿ ಹೆಚ್ಚಾಗತ್ತೆ. ಆಸಕ್ತಿ ಇಲ್ಲದೇ ಇದ್ರೇ ಮಕ್ಕಳಿಗೆ ಓದಲಿಕ್ಕಾಗಲ್ಲ ಅನ್ನೋದು, ಓದಲಿಕ್ಕೆ ಆಸಕ್ತಿ ಕೂಡ ಹೆಚ್ಚು ಮಾಡ್ತಾರೆ ಅನ್ನುವಂಥದ್ದು ಭಗವಂತ. ಸೊ ತುಂಬ ಸರಳವಾದಂಥ ಒಂದು ಶ್ಲೋಕ. ಈ ಶ್ಲೋಕವನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ನೀವೊಮ್ಮೆ ಚೆಕ್ ಮಾಡಿ. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂ ಕುರುಮೇ ದೇವ ರಾಮದೂತ ನಮೋಸ್ತುತೆ ಅಂತ ಹೇಳಿ ಮತ್ತೊಮ್ಮೆ ಹೇಳ್ತೀನಿ. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂ ಕುರುಮೇ ದೇವ ರಾಮದೂತ ನಮೋಸ್ತುತೆ ಅಂತ ಹೇಳಿ. ತುಂಬ ಸರಳವಾದಂಥ ಒಂದು ಸ್ತೋತ್ರ ಸ್ನೇಹಿತರೆ. ಮಕ್ಕಳಿಗೆ ಏನೇ ವಾಗ್ದೋಷವಿದ್ದರೂ ಕೂಡ ಅದು ಪರಿಹಾರವಾಗತ್ತೆ ಅನ್ನುವಂಥದ್ದು ತುಂಬ ವೈಶಿಷ್ಟ್ಯ ಈ ಸ್ತೋತ್ರದ್ದು. ನಿತ್ಯವಾಗಿ ಮಕ್ಕಳ ಕೈಲಿ ಹೇಳಿಸಿ ತುಳಸಿಯನ್ನು ಅರ್ಪಣೆ ಮಾಡ್ತಾ ಬಂತು ಅಂತ ಹೇಳಿದ್ರೆ ಮಕ್ಕಳಿಗೆ ಓದೋದ್ರ ಮೇಲೆ ತುಂಬ ಕಾನ್ಸಂಟ್ರೇಟ್ ಜಾಸ್ತಿ ಆಗುತ್ತೆ. ಈಗಂತೂ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಅವರಿಗೆ ಒಂದು 11 ಬಾರಿ ಈ ಶ್ಲೋಕವನ್ನು ಹೇಳಿಸಿ ಅವ್ರ ಕೈಯಿಂದ ಒಂದು 5 ನಿಮಿಷ ಧ್ಯಾನವನ್ನು ಮಾಡಿಸಿ ನಿತ್ಯವಾಗಿ ಅವರ ಕಾನ್ಸಂಟ್ರೇಟ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳಬಹುದು. ಇದೊಂದು ಸರಳ ಶ್ಲೋಕವನ್ನು ಹೇಳ್ಕೊಟ್ಟಿದ್ದೀನಿ. ಪ್ರತಿದಿನ ಮಕ್ಕಳ ಕೈಲಿ ಇದನ್ನು ಪಾರಾಯಣ ಮಾಡಿಸಿ ಅಂತ ಹೇಳ್ತಾ ಸಣ್ಣದಾದಂಥ ಒಂದು ವಿಡಿಯೋ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.